ಬಂದ್ರು, ಓಕೆ, ಪರವಾಗಿಲ್ಲ. ಏನಪ್ಪ ವಿಶ್ವ, ಹೆಂಗಿತ್ತು?
ಏ ಏನ್ ಪ್ರೋಗ್ರಾಮ್ ಮಾರಾಯ, ಹಾ ಹಾಡು.
ಹೆಂಗಿದ್ರಪ್ಪ ಪ್ರೋಗ್ರಾಮು? ಎಷ್ಟು ದಿವಸ ಆಗಿತ್ತು ಕುಣಿದೇನೆ.
ಹಾ? ಇನ್ನೊಂದು ಗೊತ್ತಾ ನಿನಗೆ?
ಏನು?
ಈ ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ಒಂದು ಫ್ಲೈಯರ್ ಓಡಾಡ್ತಾ ಇದೆ ತುಂಬಾ.
ಓದ್ತಾನೆ ಇದೆ.
ಹೌದಾ? ಏನು ಸ್ವಲ್ಪ ಹೇಳೋದ್ರ ಬಗ್ಗೆ.
ಗೊತ್ತಿರತ್ತೆ ಎಲ್ರಿಗೂ. ಇವತ್ತು ಜುಲೈಯಲ್ಲಿ ಜುಲೈ ಆರನೇ ತಾರೀಕು ನಾವಿಕ ಇವೆಂಟ್ ಮಾಡ್ತಾ ಇದೀವಿ R M K S banner ಕಡೆಯಿಂದ Navika event. R M K S ಒಂದೇ ಅಲ್ಲ, ಯುರೋಪ್ನಲ್ಲಿರುವಂಥ ಎಲ್ಲ ಕನ್ನಡ ಸಂಘಗಳನ್ನ ಜೊತೆ ಸೇರಿಸಿ ನಾವಿಕ ಇವೆಂಟ್ ಮಾಡ್ತಾ ಇರೋದು.
ಮತ್ತೆ ಇನ್ನೊಂದು ಸ್ಪೆಷಲ್ ಇದೆಯಲ್ಲ ಅದರಲ್ಲಿ, ಗೊತ್ತಾ?
ಏ, ತುಂಬಾ ಸ್ಪೆಷಲ್ ಇದೆ, ನಿಂಗೆ ಹೆಂಗ್ ಗೊತ್ತು?
ಏ ಅದು ಯಾರು ರಾ ರಾ ರಾಜೇ ಯಾರು ಗೊತ್ತಾ?
ಆಹಾ, ಮತ್ತೆ ರಾಜೇಶ್ ಅವರು, ಅವ್ರನ್ನ ಕರೆಸ್ತಾ ಇದೀವಿ ಹಾಡು ಹೇಳೋದಕ್ಕೆ.
ಹಾ ಹಾ ಓಹೋ, ಮತ್ತೆ ನಮ್ಮ ಆರ್ ಎಂ ಕೆ ಎಸ್ ಮೆಂಬರ್ಗೆ
ಟಿಕೆಟ್ ಅದು ಓಪನ್ ಮಾಡಲೇಬೇಕು. ಅದು ಓಪನ್ ಮಾಡೋದು ಇವತ್ತು. ಜೊತೆಗೆ ಕರೆಕ್ಟಾಗಿ ಕ್ವಶನ್ ಕೇಳಿದೆ ಗುರು.
ಹಾ
R M K S banner ಇಂದ ಮಾಡ್ತಿರೋದು. ಆರ್ ಎಂ ಕೆ ಎಸ್ ಮೆಂಬರ್ಸ್ಗೆ ಏನಾದ್ರು ಸ್ಪೆಷಲ್ ಇರಬೇಕು ತಾನೆ?
ಅಲ್ವಾ?
ಮತ್ತೆ ಖಂಡಿತ ಇದೆ. ಏನು R M K S members special ಸಿಗುತ್ತೆ ಇವತ್ತೇ ಹೇಳಲ್ಲ, ಎಲ್ಲ ಇವತ್ತೇ ಹೇಳಿದ್ರೆ ನಾಳೆ ಬೋರ್ ಆಗುತ್ತೆ. ಸೊ ನಾಳೆ ಹೇಳ್ತೀವಿ.
ಈಗ ಇದು ಟಿಕೆಟ್ ಇನಾಗ್ರೇಷನ್ ಮಾಡೋದು ಹೆಂಗೆ, ಏನ್ ಮಾಡೋದು ಅದಕ್ಕೆ?
ಹಂಗೆ ಮತ್ತೊಂದು ವಿಷಯ, ಇವತ್ತು ನಾವು ಕೋಇನ್ಸಿಡೆಂಟ್ ನೋಡಿ, ನಾವು ವಿನಾಯಕ್ ಜೋಶಿ ಅವರು ಕಳೆದ ವರ್ಷ ನಾವಿಕದಲ್ಲಿ ಅವರೇ ನಾವಿಕ ನಡೆಸ್ಕೊಟ್ಟಿದ್ದು ಯು ಎಸ್ ಅಲ್ಲಿ.
ಹಾ
ಏನ್ ಕೋಇನ್ಸಿಡೆಂಟ್, ನಮ್ಮಲ್ಲಿ ಇವತ್ತು ಇವತ್ತು ನಾವಿಕ ಅನೌನ್ಸ್ ಮಾಡ್ತಾ ಇದೀವಿ ಯುರೋಪ್ ಅಲ್ಲಿ, ಅವರು ನಮ್ಮ ಜೊತೆಗಿದ್ದಾರೆ.
ಹೌದೌದು,
ಮತ್ತೆ ತಡ ಯಾಕೆ, ಅವ್ರನ್ನೂ ಕರೆಯೋಣ ಅಲ್ವಾ?
ಕರೆಯಣವಾ? ಕರೆ ಕರೆ, ಬನ್ನಿ ವಿನಾಯಕ್ ಜೋಶಿ ಅವರು.
ವಿನಾಯಕ್ ಜೋಶಿ ಅವರೇ ಬನ್ನಿ ಈಗ. ಮತ್ತಿನ್ನೇನಲ್ಲ, ಟಿಕೆಟ್ ಓಪನಿಂಗು ಇವತ್ತು ಈಗ ನಮ್ಮ ವಿನಾಯಕ್ ಜೋಶಿ ಅವರಿಂದ ನಾವಿಕ ಟಿಕೆಟ್ ಓಪನಿಂಗು ಈ ಕ್ಷಣ ಆಗತ್ತೆ. ಅದಕ್ಕೆಲ್ಲ ನೀವು ಜೋರಾಗಿ ಚಪ್ಪಾಳೆ ತಟ್ಟಿ, ಹಾಗೆ ಈ ಕ್ಷಣದಿಂದಲೇ ಟಿಕೆಟ್ನ ಬುಕ್ ಮಾಡ್ಬೋದು.
ಮೊದಲನೇದಾಗಿ ನಾವಿಕೋತ್ಸವ ಜರ್ಮನಿಗೆ ಬರ್ತಾ ಇರೋದು ಒಂದು ಹೆಮ್ಮೆಯ ವಿಷಯ. ಯಾಕೆಂದ್ರೆ ಇದು ಒಂದು ವಿಶ್ವ ಕನ್ನಡ ಸಮ್ಮೇಳನ. ಬರೀ ಜರ್ಮನಿಯವ್ರು ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಕನ್ನಡಿಗರು ಇಲ್ಲಿ ಬಂದು ನಿಮ್ಮ ಜೊತೆಗೆ ಕುಣಿದು ಕನ್ನಡತನವನ್ನ ಮೆರೆದು ಹೋಗುವಂತಹ ಒಂದು ವಿಷಯ. ಲಾಸ್ಟ್ ಇಯರ್ ಆಸ್ಟಿನ್ ಟೆಕ್ಸಸ್ನಲ್ಲಿ, ಆ, ಆ, ಅಲ್ಲಿ ಸ್ಯಾನ್ ಮಾರ್ಕೋಸ್ನಲ್ಲಿ ಸುಮಾರು ಎರಡೂವರೆ ಸಾವಿರ ಜನ ಸೇರಿದ್ರು. ಮೂರು ದಿವಸದ ಉತ್ಸವ ಅದ್ಭುತವಾಗಾಯ್ತು. ನಾನು ಅದರ ಹೋಸ್ಟ್ ಆಗಿದ್ದೆ ಅಂತ ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಆಗತ್ತೆ. ಆ, ವಲ್ಲಿ ಶಾಸ್ತ್ರಿ ಅವರ ನೇತೃತ್ವದಲ್ಲಿ ನಡೆಯುವಂತಹ ಈ ಒಂದು ನಾವಿಕೋತ್ಸವ ಶುಭವಾಗ್ಲಿ, ಚೆನ್ನಾಗಾಗ್ಲಿ. ಹಾಗೆ ಆರ್ ಎಂ ಕೆ ಎಸ್ ಜಗತ್ತಿನಾದ್ಯಂತ ಎಲ್ಲ ಕನ್ನಡಿಗರ ಮನಸ್ಸಿನಲ್ಲೂ ನೆನೆಯೋ ಹಾಗಾಗ್ಲಿ ಅಂತ ಹೇಳ್ತಾ, we wish you the very best and we are unveiling the tickets of Navikotsava.
ಜರ್ಮನಿಯ ಮೂಲೆ ಮೂಲೆಯಿಂದ ಕನ್ನಡಿಗರು ಬರಬೇಕು, ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಇಡೀ ಆ, ಆಯೋಜಕರ ಪರವಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. Thank you so much, all the best.
ಹಾಗೆ ಹಾಗೆ ಬಟನ್ ಓಪನ್ ಒತ್ತೋದ್ ಮೂಲಕ ಟಿಕೆಟ್ ಓಪನ್ ಮಾಡಿ ಸರ್.
ಓಕೆ, ಈವೆಂಟ್ ಇಲ್ಲಿ ಅಫಿಷಿಯಲ್ ಆಗಿ ಆನ್ಲೈನ್ ಲಾಂಚ್ ಮಾಡ್ತಾ ಇದ್ದೀವಿ and publishing the event. All the best R M K S. Thank you, thank you so much. ಒಳ್ಳೇದಾಗಲಿ, ಶುಭವಾಗಲಿ.
ಸೊ ಹಾಗಂದ್ರೆ ಈಗಲೇ ಟಿಕೆಟ್ ಬುಕ್ ಮಾಡ್ಬೋದು ನೀವು. ಕೊನೆಗೆ ಸೀಟ್ ಇಲ್ಲ ಅಂತ ಹೇಳಿ ಆಗೋ ಚಾನ್ಸಸ್ಗಳು ತುಂಬಾ ಕಾಣಿಸ್ತಾ ಇದೆ. ಆದ್ರಿಂದ ಆರ್ ಎಂ ಕೆ ಎಸ್ ಇವೆಂಟ್ ಅಲ್ಲೇ ಇದು ಓಪನ್ ಮಾಡಿದೀವಿ. ಆದಷ್ಟು ಬೇಗ ಈಗಿಂದಲೇ ನಮ್ಮ ಟ್ರೆಷರರ್ ಕಾಯ್ತಾ ಇದ್ದಾರೆ. ಬುಕ್ ಮಾಡಿ ನಾವಿಕಕ್ಕೆ ನಿಮ್ಮ ಸೀಟ್ನ ರಿಸರ್ವ್ ಮಾಡ್ಕೊಳ್ಳಿ. Thank you.
ಧನ್ಯವಾದಗಳು.